ಲೋಕ ಜನಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ ರವರ ಹುಟ್ಟುಹಬ್ಬದ ಆಚರಣೆಯನ್ನು ಎಲ್ಜೆಪಿ ಕಚೇರಿಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಎಲ್ಲ ಸಂಘಟನೆಯ ಕಾರ್ಯಕರ್ತರು, ಮುಖಂಡರುಗಳು ಕೇಕನ್ನು ಕತ್ತರಿಸುವ ಮೂಲಕ ಶುಭಾಶಯಗಳನ್ನು ಕೋರಿದರು.
ನನ್ನ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ವೇದಿಕೆಯಲ್ಲಿ ನನಗೆ ಸನ್ಮಾನ ಮಾಡಿ ನನಗೆ ಶುಭ ಹಾರೈಸಿದಂತಹ ನನ್ನೆಲ್ಲ ಕುಟುಂಬಸ್ಥರಿಗೆ, ನನ್ನ ಲೋಕ ಜನಶಕ್ತಿ ಪಾರ್ಟಿ, ನನ್ನ ಕಾರ್ಯಕರ್ತರುಗಳೆಲ್ಲರೂ ಕೂಡ ನನ್ನ ಕುಟುಂಬನೇ. ಆ ಕುಟುಂಬಕ್ಕೆ ಯಾವತ್ತಿದ್ರೂ ಕೂಡ ನಾನು ಚಿರಋಣಿಯಾಗಿರ್ತೀನಿ. ಒನ್ ಪಾಯಿಂಟ್. ಎರಡನೇ ಪಾಯಿಂಟ್, ಲೋಕ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಬಹ ಬಹ ದೊಡ್ಡ ನಾಯಕರು ಅಂದರೆ ರಾಮ್ವಿಲಾಸ್ ಪಾಸ್ವಾನ್ಜಿ ಸ್ಥಾಪನೆ ಮಾಡಿರ್ತಕ್ಕಂತಹ ಈ ಎರಡು ಲೋಕ ಜನಶಕ್ತಿ ಪಾರ್ಟಿ, ದಲಿತ ಸೇನೆ ಇವೆರಡೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದಿನಿಂದಲೂ ಕೂಡ ನನಗೆ ವಹಿಸಿದ್ದರಿಂದ ನಾನು ಲೋಕ್ ಜ ಅವರಿದ್ದ ಜೀವಿತಾವಧಿಯಿಂದಲೂ ಕೂಡ ಲೋಕ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ಕಟ್ಕೊಂಡು ಬರ್ತಾ ಇದ್ದೀನಿ. ಈಗಲೂ ಅಷ್ಟೇ, ಮುಂದೆನೂ ಅಷ್ಟೇ. ಈಗ ಚಿರಾಗ್ ಪಾಸ್ವಾನ್ಜಿ ಅವರು ಅವ್ರ ಕಾಲವಾದ ನಂತರ, ಪಾಸ್ವಾನ್ಜಿ ಅವರು ರಾಮ್ವಿಲಾಸ್ ಪಾಸ್ವಾನ್ಜಿ ಅವ್ರ ಕಾಲವಾದ ನಂತರ ಚಿರಾಗ್ ಪಾಸ್ವಾನ್ಜಿ ಅವರ ಮತ್ತು ಅವ್ರ ಬೈ ಕೈಯನ್ನು ಬಲಪಡಿಸೋ ಮುಖಾಂತರ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ಎರಡನ್ನೂ ಕೂಡ ಕರ್ನಾಟಕದ ಉದ್ದಗಲಕ್ಕೂ ಹಬ್ಬಿಸ್ಕೊಂಡು ಹೋಗ್ತಾ ಇದ್ದೀವಿ ಮತ್ತು ವೃದ್ಧಿ ಮಾಡ್ತಾ ಇದ್ದೀವಿ. ಪಾರ್ಟಿಯ ಎಲ್ಲ ಕಾರ್ಯಚಟುವಟಿಕೆಗಳು ದಿನನಿತ್ಯ ನಡೀತಾ ಇರ್ತವೆ ಚರ್ಚೆ ಚಟುವಟಿಕೆಗಳು. ಆ ನಿಟ್ಟಿನಲ್ಲಿ ಈಗ ಮುಂಬರುವ ದಿನ ದಿನಗಳಲ್ಲಿ ಎಲೆಕ್ಷನ್ನು ಅಂತ ವಿಚಾರ ಬಂದಾಗ ನಾವು ಕೂಡ ನಮ್ಮ ಪಾರ್ಟಿಯಿಂದಲೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅಂತಕ್ಕಂಥದ್ದು ಒಂದು ದೊಡ್ಡ ಆಸೆ. ಆದರೆ ಕಳೆದ M L A M P ಚುನಾವಣೆಯಲ್ಲೂ ಕೂಡ ಅಲಯನ್ಸ್ ಆಗಿರೋದ್ರಿಂದ ಬಿ ಜೆ ಪಿ ಸಪೋರ್ಟ್ ಮಾಡಿದ್ವಿ. ಇನ್ನು ಮುಂಬೈ ಎಲೆಕ್ಷನಲ್ಲಿ ಟಿ ಪಿ ಜೆಡ್ ಪಿ ಇವೆಲ್ಲ ಮತ್ತು ಕೌನ್ಸಿಲರ್ದು ಇವೆಲ್ಲವೂ ಕೂಡ ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ. ಅದರಲ್ಲಿ ನಾವು ಸ್ಪರ್ಧೆ ಮಾಡೇ ಮಾಡ್ತೀವಿ, ನಿಂತ್ಕೊಂಡೇ ನಿಂತ್ಕೊತೀವಿ. ನಮ್ಮ ತಾಕತ್ತು ನಾವು ತೋರಿಸೇ ತೋರಿಸ್ತೀವಿ.
ಸರ್, ಈಗ ಒಳ ಮೀಸಲಾತಿ ವಿಚಾರದಲ್ಲಿ ನಿಮ್ಮ ನಿಲುವೇನು ಸರ್? ಆ ಥರ.
ಒಳ ಮೀಸಲಾತಿ ವಿಚಾರದಲ್ಲಿ ನಮ್ಮ ನಿಲುವು ಇಷ್ಟೇ, ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಆಗ್ತಕ್ಕಂಥದ್ದು ಅದು ಎಲ್ರಿಗೂ ಕೂಡ ಅದು ಅಂದರೆ ಅದನ್ನು ಅಭಿನಂದಿಸ್ತೀವಿ. ಒಳ ಮೀಸಲಾತಿ ಏನಾಗ್ತಾಯಿದೆ ಅದನ್ನು ಅಭಿನಂದಿಸ್ತೀವಿ. ಆದರೆ ಇಲ್ಲೇನಾಗ್ತಾ ಇದೆ ಅಂತಂದರೆ, ಇಲ್ಲಿ ಜನಗಣತಿ ಪ್ರಾಮಾಣಿಕವಾಗಿ ಜನಗಣತಿ ಪ್ರಾಮಾಣಿಕವಾಗಿ ಮಾಡಿದ್ದಲ್ಲಿ ಮಾತ್ರ ನಾವು ಅದಕ್ಕೆ ಒತ್ತು ಕೊಡುವಂಥ ಕೆಲಸ ಮಾಡ್ತೀವಿ. ಒಂದು ವೇಳೆ ಜನಗಣತಿ ಇನ್ನೂ ಎಷ್ಟೋ ಜನ ಅವರು ಒಲೆಗೆ ಸೇರ್ತಾರ, ಅವ್ರು ಮಾದಿಗೆ ಸೇರ್ತಾರ, ಅವ್ರು ಬೋವಿಗೆ ಸೇರ್ತಾರ, ಅವ್ರು ಲಂಬಾಣಿಗೆ ಸೇರ್ತಾರ, ಅವ್ರು ಕೊರಂಬ್ರು ಸೇರ್ತಾರ, ಗೊತ್ತೇ ಇಲ್ಲ, ಗೊಂದಲದಲ್ಲಿದ್ದಾರೆ. ಆ ಜಾತಿಗಳೆಲ್ಲ ಕನ್ಫರ್ಮ್ ಆಗಬೇಕು. ಹತ್ತು ಲಕ್ಷ ಜಾತಿಗಳು ಯಾವ ಯಾವ ಜಾತಿ ಸೇರಿಲ್ಲ ಅಂತ ಗೊತ್ತಾಗಿಲ್ಲ ಅಂದರೆ ಅರ್ಥ ಏನು? ಹಂಗಾಗಿ ಈಗೇನು ನಾಗಮೋಹನ್ ದಾಸ್ ಅವರ ವರದಿ ಏನಿದೆ, ಈ ವರದಿಲಿ ಏನು ಮಾಡ್ತೀವಿ ಅಂತ ಹೊರಟಿದ್ದಾರೆ. ಈ ವರದಿಲ್ಲೂ ಕೂಡ ಸದಾಶಿವ ಆಯೋಗ ಆದಂಗೆ ಆಗಬಾರ್ದು. ಇದು ಕೂಲಂಕುಷವಾಗಿ ಮನೆ ಮನೆಗೆ ತೆರಳಿ ಅವರ ಸಂಕ್ಷಿಪ್ತ ವರದಿಯನ್ನು ತಗೊಂಡು ಅವ್ರು ಇಂಥ ಜಾತಿಗೆ ಸೇರ್ತಾರೆ ಅಂತಕ್ಕಂಥದ್ದನ್ನು ಈಗಾಗಲೇ ಸಮಾಜಕ್ಕೆಲ್ಲ ಹೇಳಿದ್ದಾರೆ. ಅವ್ರು ಯಾವ ಜಾತಿ ಅಂತಂತಂದರೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಅವೆಲ್ಲ ಬರ್ಸೋಕೆ ಹೋಗಬೇಡಿ. ಅವ್ರವ್ರ ಜಾತಿ ವಲಯ ಇದ್ದರೆ ವಲಯ ಬರ್ಸ್ರಿ, ಮಾದಿಗ ಇದ್ದರೆ ಮಾದಿಗ ಬರ್ಸಿ, ಕೊರ್ಮ ಇದ್ದರೆ ಕೊರ್ಮ ಬರ್ಸಿ, ಬೋವಿ ಇದ್ದರೆ ಬೋವಿ ಬರ್ಸಿ, ಲಂಬಾಣಿ ಇದ್ದರೆ ಲಂಬಾಣಿ ಬರ್ಸಿ ಅಂತ ಸ್ಪ ಸ್ಪಷ್ಟವಾಗಿ ಸರ್ಕಾರ ಆದೇಶ ಮಾಡಿದೆ. ಹಾಗಾಗಿ ಈಗ ನಿಜವಾಗ್ಲೂ ಕೂಡ ಸಂಕ್ಷಿಪ್ತವಾಗಿ ನಮ್ಮ ಈ ಜನಗಣತಿ ಸಿಗ್ತದೆ ಅಂತಕ್ಕಂಥದ್ದು ನಮ್ಮ ಭಾವನೆ. ನೋಡೋಣ ಏನಾಗುತ್ತೆ, ಫೈನಲ್ ಏನಾಗುತ್ತೆ. ಈ ಈ ರಾಜ್ಯದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹಂಚಿಕೆ ಆಗಬೇಕು ಅಂತಕ್ಕಂಥದ್ದು ಆಯೋಗ ತೀರ್ಮಾನ ಮಾಡ್ತದೆ. ಆ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ.